ನನ್ನ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಕೆ I D B ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಪ್ರಶ್ನೆ ಕೇಳಿದ್ದೀನಿ ಅಧ್ಯಕ್ಷ.
ಅಧ್ಯಕ್ಷರೇ, ಆ, ಮಾನ್ಯ ಭಾರಿ ಕೈಗಾರಿಕೆ ಸಚಿವರ ಪರವಾಗಿ ಉತ್ತರವನ್ನು ಒದಗಿಸಿದ್ದೇನೆ. ಸದಸ್ಯರೇನಾದ್ರೂ ಕೇಳೋದಿದ್ರೆ ಮಾಹಿತಿ, ಹೆಚ್ಚಿನ ಮಾಹಿತಿ ಕೇಳ್ಬೋದು.
ಸರ್, ಕೇಳಕ್ ಬಹಳ ಇದೆ, ಉತ್ಸಾಹ ಇಲ್ಲ. ಆದ್ರೆ ಯಾಕಂದ್ರೆ ಬೇರೆಯವ್ರು ಎಲ್ಲರಿಗೂ ನಾನು ಇಷ್ಟವರೆಗೂ ಬೇಗ ಮುಗಿಸಿ ಬೇಗ ಮುಗಿಸಿ ಅಂದಿದ್ದೀನಿ. ನಂದೇನು ಒಂದು ಈಗಾಗಲೇ ಮಾನ್ಯ ಅಧ್ಯಕ್ಷರೇ ಅನೇಕ ಸಭೆಯಲ್ಲಿ ನಾನು ಸದನದಲ್ಲಿ ಕೇಳಿರ್ತಕ್ಕಂಥದ್ದು, ಕಡೇಚೂರು ಬಾಡಿಯಾಲದಲ್ಲಿ ಮೊದಲು ಮೂರು ಸಾವಿರ ಎಕರೆ ಮಾಡ್ಕೊಂಡದ್ದು ಕೆಲಸ ನಡೀತಾ ಇದೆ. ಎರಡನೇದ್ರ ಬಗ್ಗೆ ನಮ್ಮ ತಂದೆಯವರು ಶಾಸಕರು ಇರುವಾಗಿಂದನೂ ನಡೀತಾ ಇದೆ. ಅದ್ರದ್ದು ಇನ್ನೂ ಯಾವುದು ಸರ್ಕಾರ ತೀರ್ಮಾನ ಮಾಡಿಲ್ಲ. ಅದು ಕಾರಣ ಏನಾಗಿದೆ ಅಂದ್ರೆ ನಾವು ರಿಜಿಸ್ಟರ್ ಮಾಡಕ್ ಆಗ್ತಾ ಇಲ್ಲ, ಮಾರಾಟ ಮಾಡಕ್ ಆಗ್ತಾ ಇಲ್ಲ, ಮೊಟೇಶನ್ ಮಾಡಕ್ ಆಗ್ತಾ ಇಲ್ಲ, ರೈತರು ಬ್ಯಾಂಕಿನಾಗ ಹೋಗಿ ಸಾಲ ತಗಕ್ ಆಗ್ತಾ ಇಲ್ಲ. ಹಾಗಾಗಿ ಅದು ಸರ್ಕಾರ ಯಾವ್ದಾದ್ರು ಒಂದು ತೀರ್ಮಾನ ತಗಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ರೈತರು ನಮ್ಗ ಬಹಳ ತೊಂದರೆ ಆಗ್ತಾ ಇದೆ. ಅದನ್ನೊಂದು ಸರ್ಕಾರ ಸಂಪುಟ ಸಭೆಯಲ್ಲಿ ಇಡ್ತೀವಿ ಅಂತ ತಿಳ್ಕೊಂಡು ಮಾನ್ಯ ಮಂತ್ರಿಗಳು ಕೊಟ್ಟಿದ್ದಾರೆ. ತಮ್ಮ ಮುಖಾಂತರ ನಾನು ಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಆ ಭಾಗದ ರೈತರಿಗೆ ಸ್ವಲ್ಪ ಆ ಇಲ್ಲಿರ್ತಕ್ಕಂಥ ಭೂಮಿ ವಿಲೇವಾರಿ ಮಾಡ್ಕೋದಕ್ಕೆ ಬೇಗ ಅವಕಾಶ ಮಾಡಿಕೊಡ್ಬೇಕು ಎಂಬುದು ಒಂದು ನಾನು ಮನವಿ ಮಾಡ್ತೀನಿ ಅಧ್ಯಕ್ಷರೇ. ಎರಡನೇದು ಅಧ್ಯಕ್ಷರೇ, ಇನ್ನೊಂದು ತಮ್ಮ ಟೇಬಲ್ಕ ನಾನು ಒಂದು ಪತ್ರನ ಕಳಿಸಿದ್ದೀನಿ, ಮಾನ್ಯ ಮಂತ್ರಿಗಳಿಗೆ ಕೊಟ್ಟಿದ್ದೀನಿ ಅಧ್ಯಕ್ಷರೇ. ಕೈಗಾರಿಕಾ ಪ್ರದೇಶದ ವಿಷಗಾಳಿ ಆಪತ್ತು ಹತ್ತು ಕಿಲೋಮೀಟರ್ ವ್ಯಾಪ್ತಿಗೆ ವಿಷಗಾಳಿ ವಿಸ್ತಾರ ಆಗಿದೆ. ನಾನು ಅನೇಕ ಸಲ I F S ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದ್ದೀನಿ ಅಧ್ಯಕ್ಷರೇ. ಈ ಭಾಗದ ಜನರಿಗೆ ನಾನೊಬ್ಬ ಶಾಸಕನಾಗಿ ಅಲ್ಲಿ ವಿಲನ್ ಆಗ್ಬಿಟ್ಟಿದ್ದೇನೆ ಅಧ್ಯಕ್ಷರೇ. ನಾವ್ ಏನೇ ಹೇಳ್ತಾ ಇದ್ದೀವಿ, ಹತ್ತತ್ತು ಕಿಲೋಮೀಟರ್ ಅಲ್ಲೆಲ್ಲ ಸ್ಮೆಲ್ ಬರ್ತಾ ಇದೆ, ನೀವ್ ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಅಲ್ಲಿ ಅಧಿಕಾರಿಗಳಿಗೆ ಕೇಳಿದ್ರೆ ಕಡೇಚೂರು ಬಾಡಿಯಾಳ ಕೈಗಾರಿಕೆ ಪ್ರದೇಶದಲ್ಲಿ ತ್ಯಾಜ್ಯ ನಿರ್ವಹಣೆ ಘಟಕ ಒಳಗೊಂಡಂತೆ ಪ್ರದೇಶದಲ್ಲಿ ಮಾನ್ಯ ಮಾಲಿನ್ಯತೆ ಬಗ್ಗೆ ಸಾಕಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಇಲಾಖೆಯ ಕೇಂದ್ರ ಕಚೇರಿಗೆ ಪತ್ರ ಬರೆದು ತಜ್ಞರ ಸಮಿತಿ ರಚಿಸುವಂತೆ ಮನವಿ ಮಾಡಲಾಗಿತ್ತು. ಅದರಂತೆ ತಜ್ಞರ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿವೀಕ್ಷಣೆ ಮಾಡಿದ್ದಾರೆ. ಅದರ ವರದಿ ಬಂದ ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಅಲ್ಲಿ ಸ್ಮೆಲ್ ಇಂದ ಬಹಳ ಜನ, ಬಹುತೇಕ ಜನಗಳಿಗೆ ಅನಾನುಕೂಲ ಆಗ್ತಾ ಇದೆ. ತಮ್ಮ ಮುಖಾಂತರ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ ನಾನು ಮನವಿ ಮಾಡ್ತಕ್ಕಂಥದ್ದಿಷ್ಟೇ ಅಧ್ಯಕ್ಷರೇ, ಅಲ್ಲಿ ಯಾವ ಕಾರ್ಖಾನೆಗಳು ಸ್ಮೆಲ್ ಇಂದ ಜನರಿಗೆ ತೊಂದರೆ ಆಗ್ತಾ ಇದೆ, ತ್ವರಿತವಾಗಿ ನಾಳೆನೆ ಅದನ್ನ ಅಂತ ಕಾರ್ಖಾನೆಗಳನ್ನ ಆ ಬಂದ್ ಮಾಡಬೇಕು, ಮುಚ್ಚಿಸಬೇಕು ಅಂತ ತಿಳ್ಕೊಂಡು ಮಾನ್ಯ ಮಂತ್ರಿಗಳಿಗೆ ತಮಗ ನಾನು ಮನವಿ ಮಾಡ್ತೀನಿ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳಿರ್ತಕ್ಕಂಥದ್ದು ಏನು ಎರಡನೇ ಹಂತದ ಮೂರ್ ಸಾವಿರದ ಇನ್ನೂರ ಅರವತ್ತೊಂಬತ್ತು ಎಕರೆಯ ಅಧಿಸೂಚನೆ ಏನಾಗಿದೆ, ಪ್ರಾಥಮಿಕ ಅಧಿಸೂಚನೆ ಆಗಿದೆ. ಈಗ ಹಲವಾರು ರಾಜ್ಯದಲ್ಲಿ ಹಲವಾರು ಪ್ರದೇಶಗಳಲ್ಲಿ ಈ ರೀತಿ ಪ್ರಾಥಮಿಕ ಅಧಿಸೂಚನೆ ಆಗಿರ್ತಕ್ಕಂಥದ್ದು, ಕೈಗಾರಿಕೆ ಸ್ಥಾಪನೆಗೆ ತೊಡಕುಗಳಾಗಿರ್ತಕ್ಕಂಥದ್ದು ಅಥವಾ ಯೋಗ್ಯ ಇಲ್ಲ ಯೋಗ್ಯ ಇಲ್ಲದೆ.
ಇರ್ತಕ್ಕಂಥವು ಬಹಳಷ್ಟು ಇದಾವೆ ಅಂತಕ್ಕಂಥದ್ದು ಲ್ಯಾಂಡ್ ಬ್ಯಾಂಕ್ ಅಂತ ಕ್ರಿಯೇಟ್ ಮಾಡಿದ್ರು ಹಿಂದೆ. ಆ ಲ್ಯಾಂಡ್ ಬ್ಯಾಂಕ್ ಅಲ್ಲಿ ಬಹಳಷ್ಟು ಏ, ಇದಕ್ಕೆ ಉಪಯೋಗ ಇಲ್ಲ ಅಂತಕ್ಕಂಥದ್ದು ಅಥವಾ ಕೈಗಾರಿಕೆಗಳಲ್ಲಿ ಸ್ಥಾಪನೆ ಆಗೋದು ಕಷ್ಟ ಇದೆ ಅಂತಕ್ಕಂಥದ್ದನ್ನ ಕೈ ಬಿಡ್ತಕ್ಕಂಥ ಪ್ರಸ್ತಾವನೆ ಆ, ಇಲಾಖೆಯಲ್ಲಿದೆ. ಅದನ್ನ ಒಟ್ಟಿಗೆ ಅದನ್ನ ಯಾಕಂದ್ರೆ ಅದನ್ನ ಡಿಲೀಟ್ ಮಾಡ್ತಕ್ಕಂಥದ್ದು ಪ್ರಕ್ರಿಯೆ ಬೇರೆ ಇರೋದ್ರಿಂದ ಅದನ್ನ ಒಟ್ಟಿಗೆ ಸಂಪುಟದ ಸಭೆ ಮುಂದೆ ತಂದು ಅದನ್ನ ಒಟ್ಟಿಗೆ ಕೈ ಬಿಡ್ತಕ್ಕಂಥದ್ದಕ್ಕೆ ಕ್ರಮ ವಹಿಸ್ತೀವಿ ಅಂತಕ್ಕಂಥ ಹೇಳಿದ್ದಾರೆ. ಖಂಡಿತ ಸ- ಸದಸ್ಯರು ಹೇಳ್ತಾ ಇರ್ತಕ್ಕಂಥದ್ದು ರೈತರಿಗೆ ಬೇರೆ ಯಾವುದೇ ರೀತಿ ಅದನ್ನ ವಹಿವಾಟು ಮಾಡ್ಲಿಕ್ಕೆ ಮತ್ತೊಂದು ಮಾಡ್ಲಿಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಇದೆ. ಅದನ್ನ ಅತಿ ಶೀಘ್ರವಾಗಿ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಆಗ್ತದೆ. ಮತ್ತೆ ಏನೀಗ ಮಾಲಿನ್ಯ ಬಗ್ಗೆ ಹೇಳಿದ್ದಾರೆ, ಖಂಡಿತ ಇದು ಬಹಳ ಗಂಭೀರವಾದಂತ ವಿಚಾರ. ಸ್ಥಳೀಯವಾಗಿರ್ತಕ್ಕಂಥ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಯಲ್ಲಿ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಆದ್ರೆ ರಾಜ್ಯ ಮಟ್ಟದಲ್ಲಿ ಇದನ್ನ ಬಹಳ ತ್ವರಿತವಾಗಿ ಇದ್ರ ಬಗ್ಗೆ ಕ್ರಮ ವಹಿಸ್ತಕ್ಕಂಥದ್ದು ಅತ್ಯವಶ್ಯಕವಾಗಿದೆ. ಇದರ ಬಗ್ಗೆ ಕೂಡ ನಾನು ಮಾನ್ಯ ಸಚಿವರಿಗೆ ಹೇಳಿ ತ್ವರಿತವಾಗಿ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಇದನ್ನ ತಕ್ಷಣ ಯಾವ್ಯಾವ ಕೈಗಾರಿಕೆಗಳು ಈ ರೀತಿ ಆ, ವಿಷ ಗಾಳಿಯನ್ನ ಆ ರೀತಿ ಒಂದು ಆ, ಇದನ್ನ ಮಾಡ್ತಕ್ಕಂಥದ್ದಕ್ಕೆ ಏನು ಅವರು ಕ- ಕ್ರಮ ವಹಿಸಿಲ್ಲ. ಯಾವುದೇ ಇಂಡಸ್ಟ್ರಿ ಅವರು ಪೊಲ್ಯೂಷನ್ ನಾರ್ಮ್ಸ್ ಅನ್ನ ಫಾಲೋ ಮಾಡ್ಬೇಕಾಗುತ್ತೆ. ಯಾವುದೇ ಎಫ್ಯುಲೆಂಟು ಮತ್ತೊಂದನ್ನ ಬಿಡ್ತಕ್ಕಂಥದ್ದು ಇವೆಲ್ಲದರ ಬಗ್ಗೆ ಬಹಳಷ್ಟು ಕ್ರಮ ವಹಿಸಬೇಕಾಗ್ತದೆ. ಆ ರೀತಿಯ ಲೋಪಗಳಾಗಿದ್ರೆ ಖಂಡಿತ ಆ ಕೈಗಾರಿಕೆಗಳ ಮೇಲೂ ಕ್ರಮ ಆಗ್ಬೇಕಾಗ್ತದೆ ಮತ್ತು ಇದನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಆಗ್ಬೇಕಾಗತ್ತೆ. ಈ ಕೂಡಲೇ ನಾನು ಸಚಿವರ ಗಮನಕ್ಕೆ ತಂದು ಅದು ಕ್ರಮ ವಹಿಸ್ತಕ್ಕಂಥದ್ದು ಮಾಡ್ತೀನಿ.
ಓಕೆ.
ಅಧ್ಯಕ್ಷರೇ, ಕಾಲಿಂಗ್ ಅಟೆನ್ಷನ್ ಪನಿಷ್ಮೆಂಟ್ಗೆ ಧನ್ಯವಾದಗಳು.
Okay. C R Krishnamurthy.